ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಟಾಪಿಕ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನೀವು ಆಲ್ರೆಡಿ ಟೈಟಲ್ಲು ತಮ್ಲೈನು ನೋಡಿ ಗೊತ್ತಾಗಿದೆ. ಕೊಳವೆ ಬಾವಿ ತೆಗೆಸೋ ಅಂಥವರಿಗೆ ಸರ್ಕಾರದಿಂದ ಇವಾಗ ಲೇಟೆಸ್ಟಾಗಿ ಒಂದಿಷ್ಟು ಹೊಸ ರೂಲ್ಸ್ಗಳನ್ನ ಮಾಡಿದ್ದಾರೆ. ಈ ಒಂದು ರೂಲ್ಸನ್ನು ನೀವು ಫಾಲೋ ಮಾಡಲಿಲ್ಲ ಅಂತಂದರೆ ಇನ್ನು ಮುಂದೆ ನಿಮಗೆ ಜೈಲು ಶಿಕ್ಷೆನೂ ಕೂಡ ಆಗುತ್ತೆ, ಜೊತೆಗೆ ದಂಡನೂ ಕೂಡ ವಿಧಿಸ್ತೀವಿ ಅಂತ ಹೇಳ್ಬಿಟ್ಟು ತುಂಬಾ ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದಾರೆ ಸರ್ಕಾರದಿಂದ. ಯಾಕಂದರೆ ನೀವು ನೋಡಿರ್ಬೋದು, ಕೊಳವೆ ಬಾವಿ ತೆಗೆಸೋರು ಏನಾದರೂ ಫೇಲ್ ಆಯಿತು, ಅದರಲ್ಲಿ ನೀರು ಬರಲಿಲ್ಲ ಅಂದರೆ ಏನು ಮಾಡ್ತಾರೆ, ಅದನ್ನೇನು ಕಂಪ್ಲೀಟಾಗಿ ಕ್ಲೋಸ್ ಮಾಡಿ ಅದಕ್ಕೇನಾದರೂ ಸೇಫ್ಟಿ ಮಾಡಿ ಹೋಗೋದಿಲ್ಲ. ಸುಮ್ಮನೆ ಜಸ್ಟ್ ಅದ್ರ ಮೇಲೆ ಒಂದು ಚೀಲ ಏನಾದರೂ ಹಾಕಿ ಅಥವಾ ಕಲ್ಲೇನಾದರೂ ಇಟ್ಟು ಹೊರ್ಟೋಗ್ಬಿಡ್ತಾರೆ. ಸೊ ಇದರಿಂದ ಏನಾಗ್ತಾ ಇದೆ ಅಂತಂದರೆ ಮಕ್ಳುಗಳು, ಚಿಕ್ಕ ಚಿಕ್ಕ ಮಕ್ಳುಗಳೆಲ್ಲ ಹೋಗಿ ಬಗ್ ನೋಡೋದಕ್ಕೆ ಹೋಗಿ ಅದರಲ್ಲಿ ಬಿದ್ದು ಸತ್ತಿರುವಂಥ ಅನಾಹುತಗಳು ತುಂಬಾ ಇದೆ. ಸೊ ಹಾಗಾಗಿ ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕಂತ ಹೇಳ್ಬಿಟ್ಟು ಸರ್ಕಾರ ಹೊಸ ರೂಲ್ಸ್ಗಳನ್ನ ತಂದಿದೆ. ಈ ಒಂದು ರೂಲ್ಸನ್ನ ಕಡ್ಡಾಯವಾಗಿ ಪಾಲಿಸಲೇಬೇಕಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಏನೇನು ರೂಲ್ಸು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಾದಂಥ ಇನ್ಫಾರ್ಮೇಟಿವ್ ವಿಡಿಯೋನ ನಿಮಗೆ ಡೈಲಿ ಕೂಡ ನಾನು ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನ್ಯೂ ರೂಲ್ಸ್ ಅಂತ ಹೇಳಿ, ನ್ಯೂ ರೂಲ್ಸ್ ಏನೇನು ಮಾಡಿದ್ದಾರೆ ಅಂತ ಹೇಳ್ತೀನಿ ನೋಡಿ. ಇನ್ನು ಸಿಕ್ಕ ಸಿಕ್ಕ ಕಡೆ ಎಲ್ಲ ನೀವು ಬೋರ್ವೆಲ್ಗಳನ್ನ ತೆಗೆಯೋ ಆಗಿಲ್ಲ. ಇವಾಗ ಜಾಗ ಎಲ್ಲೋ ಚೆಕ್ ಮಾಡ್ತಾರೆ, ಇಲ್ಲೊಂದು ಕಡೆ ನೀರು ಬರ್ತಾ ಇದೆ ಅಂತ ಅಂದ್ಬಿಟ್ಟು ಅಲ್ಲಿ ತೆಗೆಯೋ ಆಗಿಲ್ಲ. ಸಿಕ್ಕ ಸಿಕ್ಕ ಕಡೆ ಎಲ್ಲ ಬೋರ್ವೆಲ್ಗಳನ್ನ ಇನ್ನು ಮುಂದೆ ಹಾಕೋ ಆಗಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಮಾಲೀಕರು ಅಂತಂದರೆ ಜಮೀನಲ್ಲಿ ಏನಾದರೂ ನೀವು ಬೋರ್ವೆಲ್ನ ತೆಗೆಸ್ಬೇಕು ಅಂತ ಅನ್ಕೊಂಡ್ರೆ ಆ ಮಾಲೀಕರು ಹದಿನೈದು ದಿನ ಮುಂಚೆನೇ ಸ್ಥಳೀಯ ಪ್ರಾಧಿಕಾರದಲ್ಲಿ ಹೋಗಿ ಲಿಖಿತವಾಗಿ ಅಂದರೆ ಒಂದು ಲೆಟರನ್ನ ಬರೆದು ಕೊಟ್ಟು ಅಲ್ಲಿ ಪರ್ಮಿಷನ್ ತೊಗೊಂಡು ಅವ್ರಿಗೆ ಇನ್ಫಾರ್ಮ್ ಮಾಡಿಬಿಟ್ಟು ಬರಬೇಕಾಗುತ್ತೆ. ಅಥವಾ ಕೊಳವೆ ಬಾವಿ ತೆಗಿತಾರಲ್ವ, ಅವರಾದರೂ ಕೂಡ ಹೋಗಿ ಹದಿನೈದು ದಿನ ಮುಂಚೆನೇ ಪ್ರಾಧಿಕಾರ, ಸ್ಥಳೀಯ ಪ್ರಾಧಿಕಾರ ಅಥವಾ ನಗರ ಸ್ಥಳೀಯ ಪ್ರಾಧಿಕಾರ ಅಲ್ಲಿ ಹೋಗಿ ನೀವು ಒಂದು ಲೆಟರನ್ನು ಬರೆದು ಕೊಟ್ಟು ನಾವು ಈ ರೀತಿ ಬೋರ್ವೆಲ್ ತೆಗಿತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ಇನ್ಫಾರ್ಮ್ ಮಾಡಿ ಲಿಖಿತವಾಗಿ ಲೆಟರ್ ಬರೆದು ಕೊಟ್ಟು ಬರಬೇಕಾಗುತ್ತೆ. ಈಗೇನು ಹೇಳೋದು, ನಮ್ಮ ಜಮೀನಲ್ಲಿ ತೆಗಿತಿದ್ದೀವಲ್ವ ನಾವೇ ತೆಕ್ಕೊಳ್ಳೋಣ ಅಂತ ಏನಾದರೂ ಆ ರೀತಿಯಾಗಿ ಮಾಡಿ ಅದೇನಾದರೂ ಸರ್ಕಾರಕ್ಕೆ ಗೊತ್ತಾಯ್ತು ಅಂದರೆ ಖಂಡಿತವಾಗ್ಲೂ ನಿಮಗೆ ಈ ರೂಲ್ಸ್ನ ಫಾಲೋ ಮಾಡಲಿಲ್ಲ ಅಂತಂದರೆ ಒಂದು ವರ್ಷದವರೆಗೂ ಕೂಡ ಜೈಲು ಶಿಕ್ಷೆ ಆಗುತ್ತೆ, ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಕೂಡ ದಂಡ ಆಗುತ್ತೆ ಮಾಲೀಕರಿಗೆ, ಅಂದರೆ ಆ ಜಾಗದ ಮಾಲೀಕರು ಏನಿರ್ತಾರೆ ಅವರಿಗೆ. ಮತ್ತು ಈ ಬೋರ್ವೆಲ್ ತೆಗೆಸುವಂಥ ಕಂಪ್ನಿಯವ್ರು ಏನಿರ್ತಾರೆ ಅವ್ರಿಗೂ ಕೂಡ ದಂಡನೂ ಕೂಡ ವಿಧಿಸ್ತಾರೆ, ಜೊತೆಗೆ ಜೈಲು ಶಿಕ್ಷೆನೂ ಕೂಡ ಆಗುತ್ತೆ. ಸೊ ಇಲ್ಲಿ ಇಬ್ರಿಗೂ ಕೂಡ ಜೈಲು ಶಿಕ್ಷೆ ಆಗುತ್ತೆ ಮತ್ತು ಇಬ್ರಿಗೂ ಕೂಡ ದಂಡನೂ ಕೂಡ ವಿಧಿಸ್ತಾರೆ. ಸೊ ಹಾಗಾಗಿ ಯಾರೆಲ್ಲ ಬೋರ್ವೆಲ್ನ ತೆಗೆಸ್ಬೇಕು ಅನ್ಕೋತೀರಾ ಅವರು ಹದಿನೈದು ದಿನ ಮುಂಚೆನೇ ನಗರ ಸ್ಥಳೀಯ ಪ್ರಾಧಿಕಾರ ಅಥವಾ ಸ್ಥಳೀಯ ಪ್ರಾಧಿಕಾರದಲ್ಲಿ ಹೋಗಿ ಪರ್ಮಿಷನ್ ತೊಗೊಂಡು ಬಂದು ಆಮೇಲೆ ನೀವೊಂದು ಜಾಗದಲ್ಲಿ ನೀವು ಬೋರ್ವೆಲ್ನ ತೆಗೆಸ್ಬೇಕಾಗುತ್ತೆ. ನೀವು ನಿಮ್ಮ ಸ್ವಂತ ಜಾಗದಲ್ಲಿ ತೆಗೆಸ್ತಿದ್ದೀರಾ ಅಂತಂದ್ರೂ ಕೂಡ ನೀವು ಪರ್ಮಿಷನ್ನ ತಗೋಬೇಕಾಗುತ್ತೆ. ಇನ್ನು ಎರಡನೇದು ನೋಡೋದಾದರೆ, ಬೋರ್ವೆಲ್ ಕೊರೆಸಿ ನೀರೇನಾದರೂ ಬರಲಿಲ್ಲ ಅಂತಂದರೆ ಸುಮ್ಮನೆ ಹಾಗೆ ಹೊರ್ಟೋಗಂಗಿಲ್ಲ. ಈಗ ಸಾ ತುಂಬ ಜನ ಆಲ್ಮೋಸ್ಟ್ ಇದನ್ನೇ ಮಾಡ್ತಾರೆ. ನೀರು ಬರಲಿಲ್ಲ ಅಂದರೆ ಏನು ಮಾಡ್ತಾರೆ, ಒಂದು ಚೀಲ ಏನಾದರೂ ಮುಚ್ಚಿಬಿಟ್ಟು ಅದ್ರ ಮೇಲೆ ಒಂದು ಏನಾದ್ರು ಕಲ್ಲು ಮುಚ್ಚಿ ಇಟ್ಬಿಟ್ಟು ಹೋಗ್ಬಿಡ್ತಾರೆ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಮಕ್ಕಳುಗಳಾಗಲಿ ಯಾರಾದರೂ ಆಗಲಿ ಹೋಗಿ ಅದನ್ನು ತೆಗೆದು ಬಗ್ ನೋಡೋಕೆ ಹೋಗಿ ತುಂಬ ಬಿದ್ದಿರೋ ಅನಾಥ ಅನಾಹುತಗಳು ತುಂಬಾ ಇದ್ದಾವೆ. ಟಿ ವಿನಲ್ಲೂ ನೀವು ಆಲ್ಮೋಸ್ಟ್ ನೋಡೇ ಇರ್ತೀರ, ಒಂದು ಮಗು ಈಗ ರೀಸೆಂಟಾಗಿ ಎಲ್ಲೋ ಒಂದು ಕಡೆ ಒಂದು ಮಗು ಬಿದ್ದಿತ್ತು, ಆ ಮಗು ಸಾಯಲಿಲ್ಲ, ಒಂದು ದಿನದಲ್ಲಿ ತೆಗೆದ್ರು, ಬಟ್ ಮಗು ಬದುಕಿತ್ತು. ಸೊ ಈ ರೀತಿ ಜೀವಕ್ಕೆ ಹಾನಿ ತರುವಂಥ ಅಪಾಯಗಳು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಅದಕ್ಕೆ ಏನು ಮಾಡಬೇಕಂತಂದರೆ ಅದನ್ನು ಬೋರ್ವೆಲ್ ತೆಗೆದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಕಡ್ಡಾಯವಾಗಿ ಅದನ್ನು ಮುಚ್ಚಬೇಕು. ಸಿಹಿ ಮುಚ್ಚೋದು ಅಂತಂದರೆ ಹೆಂಗೆ, ಜಸ್ಟ್ ನಾನು ಹೇಳಿದ್ನಲ್ಲ, ಚೀಲ ಮುಚ್ಚಿ ಕಲ್ಲಿಟ್ಟು ಹೋಗೋದಲ್ಲ, ಅದಕ್ಕೆ ಕ್ಯಾಪ್ ಬರುತ್ತಲ್ಲ, ಕಬ್ಬಿಣದ್ದು ಕ್ಯಾಪ್ ಹಾಕಿ ನಟ್ ಹಾಕಿ ಟೈಟ್ ಮಾಡಬೇಕು. ಜೊತೆಗೆ ಅದ್ರ ಸುತ್ತ ಎರಡು ಕಿಲೋಮೀ ಎರಡು ಮೀಟರ್ವರೆಗೂ ಕೂಡ ಒಂಥರ ಇದು ಬೆಟ್ಟ ಥರ ಮಾಡಬೇಕಾಗುತ್ತೆ. ಮಾಡಿ ಮಣ್ಣನ್ನು ಹಾಕಿ ಮತ್ತು ಬೇಲಿನೂ ಕೂಡ ಹಾಕಬೇಕು ಅಂತ ಹೇಳಿದ್ದಾರೆ. ಎರಡು ಮೀಟರ್ವರೆಗೂ ಏನಿರುತ್ತೆ ಅಲ್ಲಿ ಎರಡು ಅಡಿವರೆಗೂ ಗುಡ್ಡ ಥರ ಮಾಡಿ ಅದಕ್ಕೆ ಬೇಲಿನೂ ಕೂಡ ಹಾಕಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಮತ್ತು ಕ ಅದು ಏನು ಕೂಡ ಮುಂದೆ ಫ್ಯೂಚರಲ್ಲಿ ಏನು ತೊಂದರೆ ಆಗಬಾರ್ದು ಅಂತ ಇವಾಗ ಬೋರ್ವೆಲ್ ನೀರು ಬಂದಿರಲ್ವಲ್ಲ, ಅದರೊಳಗಡೆ ದಪ್ಪ ದಪ್ಪ ಕಲ್ಲುಗಳನ್ನ ಹಾಕಿ ಈ ಒಂದು ಬೋರ್ವೆಲ್ನ ಕ್ಲೋಸ್ ಮಾಡಬೇಕು ಅಂತಲೂ ತಿಳಿಸ್ತಾ ಇದ್ದಾರೆ. ಜೊತೆಗೆ ತಂತಿ ಬೇಲಿನೂ ಹಾಕಬೇಕು ಅಂತ ತಿಳಿಸ್ತಾ ಇದ್ದಾರೆ. ಸ್ಥಳೀಯ ಸಂಸ್ಥೆಗೆ ತಿಳಿಸ್ಬೇಕು, ಏನಾದರೂ ನೀರು ಬರಲಿಲ್ಲ ಅಂತಂದ್ರೂ ಕೂಡ ನೀವು ಸ್ಥಳೀಯ ಸಂಸ್ಥೆಗೆ ತಿಳಿಸ್ಬೇಕು, ಈ ರೀತಿ ನೀರು ಬರಲಿಲ್ಲ, ಈ ಸರ್ಕಾರದ ಏನೇನು ರೂಲ್ಸ್ ಇದೆ ನಾವೆಲ್ಲ ಫಾಲೋ ಮಾಡಿದ್ದೀವಿ, ಕಲ್ಲು ಹಾಕಿ ಮುಚ್ಚಿದ್ದೀವಿ, ಜೊತೆಗೆ ಬೇಲಿನೂ ಕೂಡ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ಬೇಕಾಗತ್ತೆ. ಮತ್ತು ನೀವು ಅಲ್ಲಿ ಬೋರ್ವೆಲ್ ತೆಗೆಯುವಾಗ ಆ ಬೋರ್ವೆಲ್ ತೆಗೆಸ್ತೀರಲ್ವ, ಆ ಕಂಪನಿ ನೇಮನ್ನು ಕೂಡ ನೀವು ಅಲ್ಲಿ ಬರೆಸ್ಬೇಕಾಗತ್ತೆ, ಹೇಳಬೇಕಾಗತ್ತೆ. ಯಾಕಂತಂದರೆ ಇನ್ನು ಮುಂದೆ ಫ್ಯೂಚರಲ್ಲಿ ನೀವೇನಾದರೂ ಅದು ಬೋರ್ವೆಲಲ್ಲಿ ನೀರು ಬರಲಿಲ್ಲ, ಸರಿಯಾಗಿ ಮುಚ್ಚಲಿಲ್ಲ, ಹಾಗೆ ಬಿಟ್ಟೋದ್ರೆ ಅಂತಂದರೆ ಇನ್ನು ಮುಂದೆ ಏನಾದರೂ ಯಾರಾದರೂ ಬಿದ್ದು ಅದರಲ್ಲಿ ಏನಾದರೂ ಅನಾಹುತ ಆಯಿತು ಅಂತಂದರೆ ಬೋರ್ವೆಲ್ ತೆಗೆದಂಥ ಕಂಪನಿಗೂ ಕೂಡ ಶಿಕ್ಷೆ ಆಗುತ್ತೆ, ಮತ್ತು ಸ್ಥಳೀಯ ಮಾಲೀಕರಿಗೂ ಕೂಡ ಶಿಕ್ಷೆ ಆಗುತ್ತೆ. ಅಂದರೆ ಜಾಗದ ಓನರ್ ಏನಿರ್ತಾರೆ ಅವ್ರಿಗೂ ಕೂಡ ಶಿಕ್ಷೆ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ರೂಲ್ಸ್ ಏನೇನಿದೆ ಅಂತಂದರೆ ನೀವು ಫಾಲೋ ಮಾಡಲಿಲ್ಲ ಅಂತಂದರೆ ಒಂದು ವರ್ಷ ಜೈಲು ಶಿಕ್ಷೆ ಇರುತ್ತೆ. ಅಂತಂದರೆ ಜಾಗದ ಮಾಲೀಕರಿಗೆ ಒಂದು ವರ್ಷ ಜೈಲು ಶಿಕ್ಷೆ, ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡನೂ ಕೂಡ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಕನ್ ಕಂಪಲ್ಸರಿಯಾಗಿ ಫಾಲೋ ಮಾಡಲೇಬೇಕು. ನಮ್ಮ ದೇಶದಲ್ಲಿ ಟೋಟಲು ಶುದ್ಧ ಕುಡಿಯುವ ನೀರಿನ ಸಿಹಿ ನೀರಿನ ಬೋರ್ವೆಲ್ಗಳ ಇರುವ ದೇಶದಲ್ಲಿ ಸ್ಥಾನದಲ್ಲಿ ನಾವು ಹತ್ತನೇ ಸ್ಥಾನದಲ್ಲಿದ್ದೀವಿ. ಅದರಲ್ಲೂ ನಮ್ಮ ದೇಶದಲ್ಲಿ, ನಮ್ಮ ಭಾರತದಲ್ಲಿ ಆರು ಕೋಟಿ ಆ್ಯಕ್ಟಿವ್ ಇರುವಂಥ ಬಾವಿಗಳಿದೆ. ಅಂದರೆ ಆರು ಕೋಟಿ ಬಾವಿಗಳಿದೆ. ಅದರಲ್ಲಿ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟಷ್ಟು ಕೃಷಿಗೇ ಯೂಸ್ ಮಾಡ್ತಾ ಇದ್ದಾರಂತೆ. ಇನ್ನು ಟ್ವೆಂಟಿ ಪರ್ಸೆಂಟಷ್ಟು ಇನ್ನು ಬೇರೆ ಕಡೆಯಿಂದ ಯೂಸ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲೇ ಆ್ಯಕ್ಟಿವ್ ಇರುವಂಥ ಬೋರ್ವೆಲ್ಗಳು ಹದಿನಾಲ್ಕು ಲಕ್ಷ ಬೋರ್ವೆಲ್ಗಳಿದೆ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಮುಂದೆ ಯಾರಾದರೂ ನೀವೇನಾದರೂ ಬೋರ್ವೆಲ್ ತೆಗೆಸ್ತೀರಾ ಅಂತಂದರೆ ಕಡ್ಡಾಯವಾಗಿ ನೀವು ಪರ್ಮಿಷನ್ ತೊಗೊಂಡು ಸ್ಥಳೀಯ ಪ್ರಾಧಿಕಾರಕ್ಕೆ ಇನ್ಫಾರ್ಮ್ ಮಾಡಿ ತೆಗೆಸಿದ್ರೆ ನಿಮಗೆ ಮುಂದೆ ಫ್ಯೂಚರಲ್ಲಿ ಒಳ್ಳೆಯದು. ಅದು ನೀರು ಬರಲಿ ಬಿಡಲಿ, ನೀವು ಪರ್ಮಿಷನ್ ತೊಗೊಂಡು ನೀವು ಈ ಬೋರ್ವೆಲ್ನ ತೆಗೆಸಿದ್ರೆ ಒಳ್ಳೆಯದು. ಯಾಕಂದರೆ ಇಲ್ಲ ಅಂತಂದರೆ ಸರ್ಕಾರ ಈ ಕಠಿಣ ಶಿ ರೂಲ್ಸ್ಗಳನ್ನ ತರ್ತಾ ಇದೆ. ಸೊ ಹಾಗಾಗಿ I hope ಈ ಒಂದು ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಇಷ್ಟ ಆಯಿತು ಅನ್ಕೋತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ, ನೀವೇನು ಮಾಡಬೇಕಂದ್ರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.